ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, 100ಕ್ಕೆ 100ರಷ್ಟು ಇನ್ನು ಮುಂದಿನ 3 ತಿಂಗಳಲ್ಲಿ 2026ರ ಒಳಗೆ ಮಕರ ರಾಶಿಯವರ ಜೀವನದಲ್ಲಿ ದೊಡ್ಡ ಘಟನೆ ನಡೆಯಲಿದೆ. ಮಕರ ರಾಶಿಯಲ್ಲಿ ಸೇರಿದಂತಹ ಜನರಿಗೆ ದೇವರು ಕೊಟ್ಟಂತಹ ಅದೃಷ್ಟ ಹಾಗೂ ಮಂಗಳಕರವಾದಂತಹ ವರಗಳು ಯಾವ್ಯಾವು, ಯಾವ ರೀತಿ ಅದೃಷ್ಟವನ್ನು ಬರಮಾಡ್ಕೊಳ್ತಾರೆ, ನೆಮ್ಮದಿಯನ್ನು ಕಂಡುಕೊಳ್ತಾರೆ, ಯಾವ ರೀತಿ ಸಂಪತ್ತಿನ ಸುರಿಮಳೆ ಇವರ ಜೀವನದಲ್ಲಿ ಆರಂಭವಾಗ್ತಾ ಹೋಗುತ್ತೆ, ಯಾವೆಲ್ಲ ಕಷ್ಟಗಳನ್ನು ಎದುರಿಸಿ ಯಶಸ್ಸಿನತ್ತ ಸಾಗುತ್ತಾರೆ, ಮಕರ ರಾಶಿಯವರ ಗುಣ ಸ್ವಭಾವ ಯಾವ ರೀತಿ ಇರುತ್ತದೆ, ಯಾವೆಲ್ಲ ರೀತಿಯ ಒಂದು ಮಾರ್ಗಗಳನ್ನು ಅನುಸರಿಸಿದರೆ ಇವರು ವಿಶೇಷವಾಗಿ ಇವರ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಬಹುದು ಎಂಬ ವಿಶೇಷ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಯಾವೆಲ್ಲ ಸ್ವಭಾವವನ್ನು ಅಳವಡಿಸ್ಕೊಂಡಿರ್ತಾರೆ, ಮಕರ ರಾಶಿಯವರ ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ, ಯಾವ ರೀತಿಯ ವಿಜಯವನ್ನು ಸಾಧಿಸೋಕೆ ಈ ರಾಶಿಯವರು ಈ ಭೂಮಿಯ ಮೇಲೆ ಹುಟ್ಟಿದ್ದಾರೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೌದು, ಮಕರ ರಾಶಿಯವರಿಗೆ ದೇವರು ಕೊಟ್ಟಿರ್ತಕ್ಕಂಥ ಅದೃಷ್ಟ ಹಾಗೂ ಮಂಗಳಕರವಾದ ವರವು ಯಾವುದೆಂದು ನೋಡೋದಾದರೆ ಮಕರ ರಾಶಿ ಅಧಿಪತಿ ಬಂದು ಶನಿದೇವರು. ಹಾಗಾಗಿ ಈ ರಾಶಿಯವರಿಗೆ ಲೋಕಜ್ಞಾನ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಮಕರ ರಾಶಿಯವರ ಅಧಿಪತಿ ಶನಿ ಆಗಿರೋದ್ರಿಂದ ಲೋಕದ ಜ್ಞಾನ, ಪ್ರಪಂಚದ ಜ್ಞಾನ ಈ ವಿಚಾರದಲ್ಲಿ ಈ ರಾಶಿಯವರು ತುಂಬ ಚೆನ್ನಾಗಿ ಅರ್ಥಕೊಂಡಿರ್ತಾರೆ. ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತದೆ, ಏನೆಲ್ಲ ಆಗುತ್ತದೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವ ರೀತಿ ಜೀವನದಲ್ಲಿ ವಿಶೇಷವಾದ ಅಂಶಗಳನ್ನು ಅಳವಡಿಸ್ಕೊಳ್ಬೇಕು, ಯಾವ ರೀತಿ ಜೀವನದಲ್ಲಿ ಏಳು ಬೀಳುಗಳನ್ನು ಸಹಿಸಿಕೊಂಡು ಅತ್ಯುತ್ತಮವಾಗಿ ಸಾಧನೆಯನ್ನು ಮಾಡಿಕೊಳ್ಬಹುದೆಂಬ ವಿಶೇಷವಾದ ಮಾಹಿತಿಯನ್ನು ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಕಲೆ ಹಾಕುವಂತಹ ಒಂದು ದಿವ್ಯ ಶಕ್ತಿಯನ್ನು ಪಡೆದಿರ್ತಾರೆ. ಇನ್ನು ಪ್ರತಿನಿತ್ಯದ ಸುತ್ತಮುತ್ತ ನಡೆಯುವಂತಹ ವಿಚಾರಗಳನ್ನು ತಿಳಿದುಕೊಳ್ಳೋದು ಹಾಗೂ ವಿಚಾರಗಳನ್ನೆಲ್ಲ ಹೇಗೆ ನಿಭಾಯಿಸಬಹುದೆಂದು ಮಕರ ರಾಶಿಯವರಿಗೆ ತುಂಬಾ ಆಸಕ್ತಿ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರ ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಯಾರಾದರೂ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರೆ ಆ ವಿಷಯದ ಬಗ್ಗೆ ಇವರು ಬಹಳಷ್ಟು ಆಸಕ್ತಿಯನ್ನ ಹೊಂದಿರ್ತಾರೆ. ಆ ವಿಚಾರಗಳನ್ನ ಬೇಗ ತಿಳಿದುಕೊಳ್ಳಲು ಬಯಸ್ತಾರೆ. ಅದೇ ರೀತಿ ಮಕರ ರಾಶಿಯವರಿಗೆ ಇರುವಂತಹ ಸಮಯದ ಬಿಡುವು ಸಿಕ್ಕಾದಾಗೆಲ್ಲ ಟಿವಿಯಿಂದ ಪ್ರಸಾರವಾಗುವಂತಹ ಕಾರ್ಯಕ್ರಮಗಳಿಗಿಂತ ಹೆಚ್ಚಾಗಿ ನ್ಯೂಸ್ ಚಾನೆಲ್ಗಳಲ್ಲಿ ನ್ಯೂಸ್ ನೋಡುವುದು ಇವರ ಅಭ್ಯಾಸವಾಗಿರುತ್ತೆ. ಹೊಸ ಹೊಸ ವಿಚಾರವನ್ನ ತಿಳಿದುಕೊಳ್ಳೋದು ಇವರಿಗೆ ಬಹಳ ಇಷ್ಟ. ಅಕ್ಕಪಕ್ಕದಲ್ಲಿ ಏನೇನು ನಡೀತಾ ಇದೆ, ಸುತ್ತಮುತ್ತ ಯಾವೆಲ್ಲ ರೀತಿಯ ವಿಚಾರಗಳು ನಮ್ಮ ಬಳಿ ಬರುತ್ತದೆ ಎಂಬ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಾರೆ. ಕುತೂಹಲದ ಮನೋಭಾವವನ್ನು ಹೊಂದಿರ್ತಾರೆ. ಆದರೂ ಕೂಡ ಇವರು ಅತಿ ಬುದ್ಧಿವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರು ಬಹಳಷ್ಟು ವಿಶೇಷವಾದ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಈ ರಾಶಿಯವರಿಗೆ ಅಧಿಪತಿ ಶನಿದೇವ ಆಗಿರೋದ್ರಿಂದ ಲೋಕಜ್ಞಾನ ಅನ್ನೋದು ಹೆಚ್ಚಾಗಿರೋದ್ರಿಂದ ಇವರು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ತುಂಬಾನೇ ಬುದ್ಧಿವಂತರಾಗಿ ಮಾಡ್ತಾರೆ. ಯಾವುದೇ ತಪ್ಪುಗಳನ್ನ ಸಹ ಸರಿ ಮಾಡುವಂತಹ ಚಾಣಾಕ್ಷತನವನ್ನ ಹೊಂದಿರುವಂತಹ ಮಕರ ರಾಶಿಯವರ ಹೈ ಲೆವೆಲ್ ಥಿಂಕಿಂಗ್ ಇರೋದ್ರಿಂದ ಇವರು ಯಾವುದೇ ಒಂದು ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಅಪ್ರತಿಮವಾಗಿ ಜಯವನ್ನ ಸಾಧಿಸುವಂತಹ ಮನಸ್ಥಿತಿಯನ್ನ ಹೊಂದಿರ್ತಾರೆ.
ಅದೇ ರೀತಿ ಇವರು ಬೆರಳ ತುದಿಯಲ್ಲಿ ತೋರಿಸಿರುವಂತಹ ಕೆಲಸವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ನೀಟಾಗಿ ಅವರು ಯಾವ ರೀತಿ ಕೆಲಸವನ್ನು ಹೇಳ್ತಾರೋ ಅದನ್ನು ಮಾಡುವಂತಹ ಸಹಜವಾದ ಒಂದು ಗುಣ ಇವರಲ್ಲಿ ತುಂಬಾ ಇರೋದ್ರಿಂದ ಇವರು ಬೆರಳನ್ನು ತೋರಿಸಿದ್ರೆ ಹಸ್ತಾನೆ ನುಂಗಿ ಬಿಡ್ತಾರೆ ಅನ್ನುವಷ್ಟು ಥಿಂಕಿಂಗ್ ಲೆವೆಲ್ ಅದ್ಭುತವಾಗಿರುತ್ತೆ. ಈ ರಾಶಿಯವರು ಬಹಳಷ್ಟು ಅದ್ಭುತವಾದ ಒಂದು ವಿಶೇಷವಾದ ಗುಣಗಳನ್ನು ದೇವರ ವರವಾಗಿ ಪಡೆದುಕೊಂಡಿರ್ತಾರೆ. ಎರಡು ತಲೆ ಎರಡೆರಡು ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿರ್ತಾರೆ. ಇವರಿಗೆ ಮೊದಲನೇ ಒಂದು ಜಾಬ್ ಅನ್ನೋದು ಇರುತ್ತೆ, ಆದರೂ ಸಹ ಇವರು ಪಾರ್ಟ್ ಟೈಮ್ ಕೆಲಸವನ್ನು ಕೂಡ ನೋಡ್ಕೊಂಡಿರ್ತಾರೆ. ಪರ್ಮನೆಂಟ್ ಕೆಲಸದ ಜೊತೆಗೆ ಪಾರ್ಟ್ ಟೈಮ್ ಕೆಲಸವನ್ನು ಸಹ ಮಾಡ್ಕೊಳ್ತಾರೆ. ಏಕೆಂದರೆ ಒಂದು ಸಂಬಳ ಸಾಕಾಗೋದಿಲ್ಲ, ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಜೀವನವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಎನ್ನುವಂತಹ ಕನಸು ಹೆಚ್ಚಾಗಿರುತ್ತೆ. ಇನ್ನು ಈ ರಾಶಿಯವರು ಎಲ್ಲ ರೀತಿಯ ಮನೋಭಾವವನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಹೋದರೂ ಕೂಡ ಐಷಾರಾಮಿ ಬದುಕಿಗಾಗಿ ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಗುವಂತಹ ಪರಿಸ್ಥಿತಿ ಬರ್ತಾ ಇರುತ್ತೆ. ಆದರೂ ಕೂಡ ಇವರು ತಲೆ ಕೆಡಿಸಿಕೊಳ್ಳದೆ ಒಂದಲ್ಲ ಎರಡಲ್ಲ 3-4 ಕೆಲಸಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಳ್ತಾರೆ. ಎಷ್ಟೇ ಕಷ್ಟದ ಕೆಲಸಗಳನ್ನು ಸಹ ನೀರು ಕುಡಿದಷ್ಟು ಸುಲಭವಾಗಿ ಮಾಡುವಂತಹ ಮಕರ ರಾಶಿಯವರ ಗುಣ ಸ್ವಭಾವ ನಿಜಕ್ಕೂ ಕೂಡ ಅತ್ಯುತ್ತಮವಾಗಿರುತ್ತೆ. ಇವರು ಸಮಯವನ್ನು ಯಾವುದೇ ಕೂಡಕ್ಕೂ ವ್ಯರ್ಥ ಮಾಡೋದಿಲ್ಲ, ಹಣವನ್ನು ಕೂಡ ವ್ಯರ್ಥ ಮಾಡೋದಿಲ್ಲ. ಇವರು ಎಲ್ಲ ರೀತಿಯ ಒಂದು ಸಮಯವನ್ನು ವಿಶೇಷವಾಗಿ ಯಾವುದಾದ್ರೂ ಕಲಿಕೆಗೆ ಅಥವಾ ಕೆಲಸಕ್ಕೆ ಉಪಯೋಗಿಸ್ತಾ ಇರ್ತಾರೆ. ಇನ್ನು ವೇಸ್ಟ್ ಆಗಿ ಮೊಬೈಲ್ನ ಸ್ಕ್ರೋಲಿಂಗ್ ಮಾಡೋದು ಅಥವಾ ಯಾವುದೇ ಕೆಲಸ ಕಾರ್ಯ ಇಲ್ಲದೆ ಹರಟೆ ಹೊಡೆಯುವಂತಹ ಜಾಯಮಾನ ಇವರದ್ದಲ್ಲ. ಇನ್ನು ಸಮಯವನ್ನ ವ್ಯರ್ಥ ಮಾಡದೆ ಇವರು ಜೀವನದ ಬಗ್ಗೆ ಹೆಚ್ಚು ಜವಾಬ್ದಾರಿಯನ್ನ ಸಹ ನಿರ್ವಹಿಸ್ತಾರೆ. ಬೇರೆಯವರ ಮೇಲೆ ಎಂದಿಗೂ ಕೂಡ ಡಿಪೆಂಡ್ ಆಗೋದಿಲ್ಲ. ಇವರ ಜೀವನದಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನ ಅವರೇ ತೆಗೆದುಕೊಳ್ತಾರೆ. ಅದು ಹೇಗೆ ಅಂದ್ರೆ ಅವರ ಕುಟುಂಬದಲ್ಲಿ ಇವರೇ ಮುಖ್ಯ ಸ್ಥಾನದಲ್ಲಿ ಇರ್ತಾರೆ. ಪ್ರಪಂಚದ ಜ್ಞಾನ ಆಸ್ತಿ ಇರೋದ್ರಿಂದ ಜವಾಬ್ದಾರಿ ಅನ್ನೋದು ಸಹ ಇವರಿಗೆ ಜಾಸ್ತಿ ಇರುತ್ತೆ. ಮಕರ ರಾಶಿಯವರು ಉತ್ತಮ ಜೀವನ ಶೈಲಿಯನ್ನ ರೂಪಿಸ್ಕೊಳ್ತಾರೆ. ಡಿಸಿಪ್ಲಿನ್ ಆಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಇವರ ಮಾತಿನಲ್ಲಿ ತೂಕವಿರುತ್ತೆ, ಬೇಕಾಬಿಟ್ಟಿ ಮಾತಾಡೋದಿಲ್ಲ. ಇವರ ಮಾತು ಮುತ್ತಿನಂತೆ ಇರುತ್ತೆ, ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಡಿಸಿಪ್ಲಿನ್ ಆಗಿರ್ತಾರೆ. ಇನ್ನು ಮಕರ ರಾಶಿಯವರು ಬೇಗನೆ ಶ್ರೀಮಂತಿಕೆ ಆಗುವಂತಹ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟದ ಕೆಲಸವನ್ನ ಸಹ ಸುಲಭವಾಗಿ ಮಾಡುವಂತಹ ಜಾಣ್ಮೆ ಇರೋದ್ರಿಂದ ಇವರು ಆಸೆ ಅನ್ನೋದನ್ನ ಅತಿಯಾಗಿ ಪಡ್ತಾರೆ. ಅದೇ ರೀತಿ ಆಸೆಯನ್ನ ಯಾವ ರೀತಿ ಈಡೇರಿಸ್ಕೊಳ್ಬೇಕು ಅನ್ನುವಂತಹ ದಾರಿ ಕೂಡ ಇವರಿಗೆ ಸುಗಮವಾಗಿ ತಿಳ್ಕೊಳ್ತಾ ಹೋಗ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಇವರು ಅದ್ಭುತವಾದ ನೆನಪಿನ ಶಕ್ತಿಯನ್ನು ಹೊಂದಿರೋದ್ರಿಂದ ಇವರ ಮಾರ್ಗಗಳು ಸರಳವಾಗಿ ಸುಲಭವಾಗಿ ಹಣವನ್ನ ಆಕರ್ಷಣೆ ಮಾಡುವತ್ತ ಇರುತ್ತೆ. ಹೌದು, ಇನ್ನು ಶನಿ ದೇವರು ಯಾವ ರೀತಿ ಇವರಿಗೆ ಪಾಠವನ್ನ ಕಲಿಸ್ತಾ ಇರ್ತಾರೆ ಅಂತಂದ್ರೆ ಕಷ್ಟ, ನೋವು, ದುಃಖ ಎಲ್ಲವನ್ನ ಸರಿಸಮವಾಗಿ ತೆಗೆದುಕೊಳ್ಳುವಂತಹ ಮನೋಭಾವವನ್ನು ಹೊಂದಿರುವಂತಹ ರೀತಿ ಕಠಿಣವಾದ ಪರೀಕ್ಷೆಗಳನ್ನ ಕೊಟ್ಟು ಸುಖದಲ್ಲಿ ಕಳಿಸ್ತಾರೆ. ಸುಖದ ಸುಪ್ಪತ್ತಿಗೆ ಇವರಿಗಾಗಿ ಕಾದಿರುತ್ತೆ. ಅದೃಷ್ಟದ ಬಾಗಿಲು ಒಂದೊಂದಾಗಿ ತೆರೆದುಕೊಳ್ಳೋಕೆ ಶುರು ಮಾಡುತ್ತೆ. 2026ರ ಒಳಗೆ ಕೂಡ ಇವರು ಅದೃಷ್ಟದ ನೆಮ್ಮದಿಯ ಜೀವನವನ್ನ ಕಂಡುಕೊಳ್ತಾರೆ. ಯಾವ ರೀತಿಯ ಸಹಾಯವೂ ಇಲ್ಲದೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ, ಸ್ವಂತ ದಾರಿಯಿಂದ ಸ್ವಂತ ನಿರ್ಧಾರದಿಂದ ಬಹಳಷ್ಟು ಬೇಗ ನಿಜವಾಗಿ ಕೂಡ ಶ್ರೀಮಂತಿಕೆಯನ್ನ ಆಕರ್ಷಣೆ ಮಾಡ್ಕೊಳ್ತಾರೆ. ಇನ್ನು ಮಕರ ರಾಶಿಯವರು ಯಾವುದೇ ಕಾರಣಕ್ಕೂ ಸಹ ಅಡ್ಡದಾರಿಯನ್ನ ಹಿಡಿಯೋದಿಲ್ಲ.
ಇವರು ಯಾರದ್ದೇ ಆದಂತಹ ಸ್ವಂತ ದುಡಿಮೆಯ ಹಣದಿಂದ ಶ್ರೀಮಂತರಾಗ್ತಾರೆ. ಇವರ ಮನಸ್ಸಿನಲ್ಲಿ ಇರುವಂತಹ ಆಸೆ ಆಕಾಂಕ್ಷೆಗಳು ದೊಡ್ಡ ಮಟ್ಟದಲ್ಲಿರುತ್ತೆ. ಅದೇ ರೀತಿ ಇವರಿಗೆ ಯಾವುದೇ ಒಂದು ಕೆಲಸವನ್ನು ಕೊಟ್ಟರೂ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಸ್ವಭಾವ ಇರುತ್ತೆ. ಯಾವುದೇ ವಿಚಾರವಾಗಲಿ, ಯಾವುದೇ ಕೆಲಸವಾಗಲಿ ಬಹುಬೇಗ ಅರ್ಥ ಮಾಡಿಕೊಂಡು ಆ ಕೆಲಸವನ್ನು ಮಾಡಿ ಮುಗಿಸುವಂತಹ ಛಲವನ್ನು ಹೊಂದಿರ್ತಾರೆ. ಇವರು ಮಾಡುವಂತಹ ಕೆಲಸದಲ್ಲಿ ಅಪಾರವಾದ ಪ್ರೀತಿ, ನಂಬಿಕೆ ಹಾಗೂ ಆತ್ಮವಿಶ್ವಾಸವಿರುತ್ತೆ. ಮಕರ ರಾಶಿಯವರಿಗೆ ಬೇರೆ ಯಾರಾದರೂ ಸಹ ಒಳ್ಳೆಯದಾಗುತ್ತೆ ಅಂತ ಗೊತ್ತಾದರೆ ಕೆಲವೊಂದಿಷ್ಟು ತೊಂದರೆ ಕೊಡುವಂತಹ ಮನಸ್ಥಿತಿ ಇರುತ್ತೆ. ಆದರೆ ಲಾಭ ಸಿಗುತ್ತೆ ಅಂತ ಅನಿಸಿದರೆ ಮಾತ್ರ ಖಂಡಿತವಾಗಿಯೂ ಆ ಕೆಲಸವನ್ನು ಆಗಲೇ ಮಾಡಿ ಮುಗಿಸ್ತಾರೆ. ಅಂತಹ ಸ್ವಭಾವ ಇವರದ್ದು. ಮಕರ ರಾಶಿಯವರಿಗೆ ಮಾತ್ರ ಇವರು ಹಣವನ್ನು ಸುಲಭವಾಗಿ ಸಂಪಾದಿಸುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇವರು ಈಸಿಯಾಗಿ ಶಾರ್ಟ್ಕಟ್ನಲ್ಲಿ ದುಡ್ಡು ಮಾಡಬೇಕು ಅಂದರೆ ನ್ಯಾಯಯುತವಾಗಿ ಇರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿರ್ತಾರೆ. ಈ ರಾಶಿಯವರು ಯಾವ ಮಾರ್ಗದಲ್ಲಿ ಹೋದರೆ ಇವರಿಗೆ ಈಸಿಯಾಗಿ ದುಡ್ಡು ಬರುತ್ತೆ ಅನ್ನೋದು ಅವರಿಗೆ ಸಹಜವಾಗಿ ತಿಳ್ಕೊಳ್ತಾ ಹೋಗ್ತಾರೆ. ಸಾಕಷ್ಟು ನೋವು, ನಲಿವು, ಏಳು ಬೀಳುಗಳನ್ನು ಅನುಭವಿಸಿರುವಂತಹ ಮಕರ ರಾಶಿಯವರಿಗೆ ಇನ್ನು 3 ತಿಂಗಳಲ್ಲಿ ಬಹಳಷ್ಟು ಅದೃಷ್ಟ, ಸ್ವಂತ ಮನೆ ಯೋಗ, ಕಂಡ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಹೊಸದಾದ ವಾಹನವನ್ನು ಕೊಂಡುಕೊಳ್ಳುವ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇವರ ಮನೆಯಲ್ಲಿ ಐಷಾರಾಮಿ ವಸ್ತುಗಳ ಸುರಿಮಳೆ ಸುರಿಯುತ್ತೆ ಅಂತ ಹೇಳ್ಬೋದು. ಶನಿಯ ಒಂದು ಸಂಪೂರ್ಣ ಅನುಗ್ರಹಕ್ಕೆ ಇವರು ಪಾತ್ರರಾಗಿ ಬಿಟ್ಟರೆ ಸಾಕು, ಇವರು ಮಾಡುವಂತಹ ಕೆಲಸದಲ್ಲಿ ಅಪ್ರತಿಮವಾದ ಯಶಸ್ಸು, ಜಯವನ್ನು ಕಂಡುಕೊಳ್ತಾರೆ. ಎಲ್ಲ ರೀತಿಯ ಕಷ್ಟ ನೋವುಗಳಿಂದ ದೂರವಾಗ್ತಾ ಹೋಗ್ತಾರೆ. ಇನ್ನು ಈ ರಾಶಿಯವರಿಗೆ ಹಣವನ್ನು ಇತಿಮಿತಿಯಿಂದ ಖರ್ಚು ಮಾಡುವಂತಹ ವಿಶೇಷವಾದ ಗುಣ ಇರೋದ್ರಿಂದ ಕೂಡ ಇವರು ಎಲ್ಲರಿಗಿಂತ ವಿಭಿನ್ನ. ಹೌದು, ಎಷ್ಟು ಬೇಕೋ ಅಷ್ಟು ಹಣವನ್ನು ಖರ್ಚು ಮಾಡ್ತಾರೆ. ಇನ್ನು ಮಿಕ್ಕಿರುವಂಥ ಹಣವನ್ನು ಪಾಲುದಾರಿಕೆ ವ್ಯವಹಾರದಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ವ್ಯವಹಾರವನ್ನು ಮಾಡ್ತಾರೆ. ಯಾರಾದರೂ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಕರ ರಾಶಿಯವರು ತುಂಬಾ ಸಖತ್ತಾಗಿ ಬ್ರೈನ್ನ ಇಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಾರೆ. ಹಾಗೆ ಇವರು ಪಾರ್ಟ್ನರ್ಶಿಪ್ಪಲ್ಲಿ ಕೂಡ ಎಲ್ಲ ಕೆಲಸದಲ್ಲಿ, ವ್ಯವಹಾರದಲ್ಲಿ ಅಪ್ರತಿಮವಾದ ಯಶಸ್ಸನ್ನು, ಜಯವನ್ನು ಗಳಿಸಿಕೊಳ್ತಾರೆ. ಇದರಿಂದ ಆದಷ್ಟು ಬೇಗ ಇವರಿಗೆ ಶ್ರೀಮಂತಿಕೆ ಸಿಕ್ಕರೂ ಕೂಡ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಶತ್ರುಗಳ ಕಾಟದಿಂದ, ಇವರ ಕಣ್ಣಿನ ದೃಷ್ಟಿಯಿಂದ ಇವರು ಬಹಳಷ್ಟು ನೋವನ್ನು ಎದುರಿಸಬೇಕಾಗಿ ಬರುತ್ತೆ. ಆದರೂ ಕೂಡ ಇವರ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿ ಬೆನ್ನಿಗೆ ಚೂರಿ ಹಾಕುವಂತಹ ಜನರನ್ನು ನಂಬಿ ಮೋಸ ಹೋಗುವ ಕಾರಣ ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಮಕರ ರಾಶಿಯವರಿಗೆ ನಂಬಿಕೆ ದ್ರೋಹ ಮಾಡೋರು ಸಹ ಜಾಸ್ತಿನೇ ಇರ್ತಾರೆ. ಈಸಿಯಾಗಿ ಮೋಸ ಮಾಡಲಿಕ್ಕೆ ಆಗಲ್ಲ, ಅದಕ್ಕಾಗಿ ಅವರನ್ನು ಜಾಸ್ತಿ ನಂಬಿಸಿ ಬಿಡ್ತಾರೆ. ಮತ್ತು ಫ್ರೆಂಡ್ಶಿಪ್ಪಲ್ಲೂ ಕೂಡ ಇವರಿಗೆ ಬಹಳಷ್ಟು ಕ್ಲೋಸ್ ಆಗಿರುವಂತಹ ವ್ಯಕ್ತಿಗಳೇ ನಂಬಿಕೆ ದ್ರೋಹವನ್ನು ಮಾಡಿರುವಂಥದ್ದು. ಅದೇ ರೀತಿ ಕುಟುಂಬದಲ್ಲೂ ಸಹ ಇವರನ್ನ ನಂಬಿಕೆ ದ್ರೋಹ ಮಾಡಿರ್ತಾರೆ. ಇನ್ನು ಮಕರ ರಾಶಿಯವರಿಗೆ ಜೊತೆಯಲ್ಲಿ ಇರುವಂತಹ ಸ್ನೇಹಿತರಾಗಲಿ ಅಥವಾ ಸಂಬಂಧಿಕರಾಗಲಿ ಮಕರ ರಾಶಿಯವರು ತುಂಬಾ ಎಚ್ಚರಿಕೆಯಿಂದ ಇರೋದು ಉತ್ತಮ. ಈ ವಿಚಾರದಲ್ಲಿ ಇವರು ಎಲ್ಲರನ್ನ ಕೂಡ ಒಂದು ಕಣ್ಣಿಟ್ಟಿರೋದು ಉತ್ತಮ. ಇನ್ನು ನಿಮ್ಮ ಸಾಮರ್ಥ್ಯ ಅನ್ನೋದು ಜಾಸ್ತಿ ಇರೋದ್ರಿಂದ, ಎಲ್ಲ ಕೆಲಸವನ್ನು ನಿರ್ವಹಿಸೋದ್ರಿಂದ, ನೀವು ಆದಷ್ಟು ಬೇಗ ಶ್ರೀಮಂತಿಕೆಯನ್ನು ಪಡ್ಕೊಳ್ಳೋದ್ರಿಂದ ಕೂಡ ಜನರ ಕಣ್ಣು ತಾನಾಗಿ ನಿಮ್ಮ ಮೇಲೆ ಬೀಳುತ್ತೆ. ಇದರಿಂದಾಗಿ ನೀವು ಸಾಕಷ್ಟು ಕಷ್ಟವನ್ನು ಎದುರಿಸುವಂತಹ ಸಂದರ್ಭ ಕೂಡ ಸಿಗ್ತಾ ಹೋಗುತ್ತೆ. ಯಾವುದೇ ಕಷ್ಟ ಬಂದರೂ ಕೂಡ ನೀವು ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ಶನಿ ನಿಮ್ಮ ಬೆನ್ನ ಹಿಂದೆ ಇರೋದ್ರಿಂದ ಶನಿಯನ್ನು ನೀವು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಕಷ್ಟಗಳಿಂದ ಸಾಮಾನ್ಯವಾಗಿ ಮುಕ್ತಿ ಸಿಗ್ತಾ ಹೋಗುತ್ತೆ. ನಿಮಗಿರ್ತಕ್ಕಂಥ ಟ್ಯಾಲೆಂಟ್ಗೆ, ಬುದ್ಧಿವಂತಿಕೆಗೆ ಅತ್ಯುತ್ತಮವಾದ ಕೆಲಸ ಸಿಗ್ತಾ ಹೋಗುತ್ತೆ. ನಿಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳುವಂತಹ ಮಾರ್ಗದಲ್ಲಿ ನೀವು ಬಹಳಷ್ಟು ಲಾಭವನ್ನು ಪಡ್ಕೊಳ್ತೀರಾ. ಅದೇ ರೀತಿ 100ಕ್ಕೆ 100ರಷ್ಟು ಇನ್ನು ಮುಂದಿನ 3 ತಿಂಗಳುಗಳಲ್ಲಿ 2026ರ ಒಳಗೆ ದೊಡ್ಡ ದೊಡ್ಡ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯೋಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ರಿಯಲ್ ಎಸ್ಟೇಟೇ ಆಗಿರಬಹುದು ಅಥವಾ ಹೊಸ ವ್ಯವಹಾರನೇ ಆಗಿರಬಹುದು, ಆರೋಗ್ಯ, ಮನಸ್ಥಿತಿ, ನೆಮ್ಮದಿ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿ ಇರೋದ್ರಿಂದ ನೀವು ಯಾರಿಗಾದರೂ ದಾನ ಧರ್ಮ, ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವಂತಹ ಮನಸ್ಥಿತಿ ಮತ್ತು ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಮನಸ್ಸನ್ನು ನೀವು ಸೀಮಿತ ಮಾಡ್ಕೊಳ್ಳೋದ್ರಿಂದ, ಧ್ಯಾನ ಯೋಗವನ್ನು ಮಾಡೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ಆಶ್ಚರ್ಯಕರವಾದ ಘಟನೆಯನ್ನು ನೋಡಬಹುದಾಗಿದೆ. ನೀವು ಅಂದುಕೊಂಡಂತಹ ಕೆಲಸಗಳು ಶೀಘ್ರವಾಗಿ ನಡೀತಾ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಪರಿಹಾರವನ್ನು ಪಡ್ಕೊಳ್ತಾ ಹೋಗ್ತೀರಾ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಯಶಸ್ಸು, ನೆಮ್ಮದಿ, ಸುಖ, ಶಾಂತಿ ಸಿಗೋದ್ರಿಂದ ಜೀವನ ಅಂದರೆ ಮಕರ ರಾಶಿಯವರದ್ದೇ ಅಂತ ಎಲ್ಲರೂ ಮಾತನಾಡಿಕೊಳ್ಳುವಷ್ಟು ಅದೃಷ್ಟದ ಬೆಳವಣಿಗೆ ನಿಮ್ಮ ಕಡೆ ಇರುತ್ತೆ. ಇಷ್ಟೆಲ್ಲ ಲಾಭವನ್ನು ಕಂಡುಕೊಂಡು ನೆಮ್ಮದಿಯನ್ನು, ಸುಖ, ಶಾಂತಿ, ಸಮೃದ್ಧಿಯನ್ನು ಶನಿದೇವನ ಕೃಪೆಯಿಂದ ಬರಮಾಡಿಕೊಳ್ಳುವಂತಹ ಮಕರ ರಾಶಿಯವರಿಗೆ ಇನ್ನು ಮುಂದಿನ ದಿನ ಅದ್ಭುತವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಸುಖ, ಶಾಂತಿ ಸದಾ ತುಂಬಿರಲಿ ಎಂದು ಕೇಳ್ಕೊಳ್ತಾ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.